ನಮಸ್ಕಾರ, ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ದಾವಣಗೆರೆ ರಸ್ತೆಯಲ್ಲಿ ಆರೈಕೆ ಸೂಪರ್ ಸ್ಪೆಷಲಿಸ್ಟ್ ಆಸ್ಪತ್ರೆ ಉದ್ಘಾಟನೆ ಕಾರ್ಯಕ್ರಮ ಆಗಿದ್ದು, ಆರೈಕೆ ಆಸ್ಪತ್ರೆಯ ಆಡಳಿತಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಅವರು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು.
ನಮಸ್ಕಾರ. ಆರೈಕೆ ಆಸ್ಪತ್ರೆ ದಾವಣಗೆರೆ ವತಿಯಿಂದ ಈಗ ನಾವು ಜಗಳೂರಿನಲ್ಲಿ ಒಂದು ಸುಸಜ್ಜಿತವಾದಂಥ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಬೇಕು ಅಂತಕ್ಕಂಥ ಒಂದು ಇಂಗಿತವನ್ನು ಇಟ್ಕೊಂಡು ಇಂದು ಜಗಳೂರಿನಲ್ಲಿ ಆರೈಕೆ ಆಸ್ಪತ್ರೆಯನ್ನು ಆರಂಭ ಮಾಡ್ತಾ ಇದ್ದೇವೆ. ಜಗಳೂರು ಜನತೆಗೆ ಮತ್ತು ಗ್ರಾಮಾಂತರ ಭಾಗದ ರೋಗಿಗಳಿಗೆ ಕಡಿಮೆ ವೆಚ್ಚದಲ್ಲಿ ಉತ್ತಮವಾದಂಥ ಆರೋಗ್ಯ ಸೌಲಭ್ಯವನ್ನು ನೀಡಬೇಕು ಅನ್ನೋ ಒಂದು ಉದ್ದೇಶದಿಂದ, ಉತ್ತಮ ಚಿಕಿತ್ಸೆ ನೀಡಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಜಗಳೂರಿನಲ್ಲಿ ನಮ್ಮದೇ ಒಂದು ಸೌಲಭ್ಯವುಳ್ಳ, ಉತ್ತಮವಾದಂಥ ಸೌಲಭ್ಯವುಳ್ಳಂಥ ಆಸ್ಪತ್ರೆಯನ್ನು ಆರಂಭ ಮಾಡ್ತಾ ಇದ್ದೇವೆ. ಜೊತೆಗೆ ಜಗಳೂರು ಮತ್ತು ಜಗಳೂರು ತಾಲೂಕಿನ ಗ್ರಾಮಸ್ಥರು ಎಲ್ಲರೂ ಅದರ ಅನುಕೂಲವನ್ನು, ಅದರ ಸೌಲಭ್ಯವನ್ನು ಉಪಯೋಗಿಸ್ಕೋಬೇಕು ಅಂತಂದೆಲ್ಲ ಮನವಿ ಮಾಡ್ತಾರೆ. ನಾವು ಈ ಸೂಪರ್ ಸ್ಪೆಷಲ್ ಅಂದರೆ ಸ್ಪೆಷಾಲಿಟಿ, ಎಲ್ಲ ಸ್ಪೆಷಾಲಿಟಿ ವೈದ್ಯರು ಇಲ್ಲಿ ಲಭ್ಯವಿರ್ತಾರೆ. ಲ್ಯಾಬ್ರೋಟರಿ ಮತ್ತು ಏನು ಬೇಸಿಕ್ ಮೂಲಭೂತವಾದಂಥ ಚಿಕಿತ್ಸೆ ಇಲ್ಲಿ ಇರ್ತದೆ. ಏನಾದರೂ ಅತಿ ಹೆಚ್ಚಿನ ಹೆಚ್ಚಿನ ಮಟ್ಟದ ಚಿಕಿತ್ಸೆ ಬೇಕು ಅಂತಂದರೆ ದಾವಣಗೆರೆಗೆ ರೆಫರ್ ಮಾಡಲಾಗ್ತದೆ. ಎಲ್ಲ ಸ್ಪೆಷಾಲಿಟಿ ವೈದ್ಯರು ಕೂಡ ಇಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಲಭ್ಯ ಇರ್ತಾರೆ.
ಸಮಯ ಎಷ್ಟು ಗಂಟೆ ಎಷ್ಟು?
ಸಮಯ ಸದ್ಯಕ್ಕೆ ಬೆಳಿಗ್ಗೆ ಬೆಳಿಗ್ಗೆ 7 ಗಂಟೆ ಅಂತಂದ್ರೆ ಸಂಜೆ 8 ಗಂಟೆವರೆಗೂ ಇರ್ತಾರೆ. ಮುಂದಿನ ದಿನಗಳಲ್ಲಿ 24x7 ಒದಗಿಸ್ಕೊಡ್ಬೇಕು ಅನ್ನೋವಂಥ ಒಂದು ಆಶೆ ಇದೆ.
Thank you sir.